ನಮಸ್ಕಾರ, welcome back to number one news T V. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಒಂದು ವಿಡಿಯೋ ಹಾಗೆ ಒಂದು ವಿಚಾರ ಸಾಕಷ್ಟು ಸುದ್ದಿ ಆಗ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಯಾವುದು ಆಗಿರ್ಬೋದು ಆ ವಿಚಾರ? ಈಗಾಗಲೇ ನಿಮಗೂ ಈ ವಿಷಯ ತಿಳಿದಿರುತ್ತೆ, ಕೆಲವೊಬ್ಬರಿಗೆ ಈ ವಿಷಯ ತಿಳಿದಿಲ್ಲ. ಅದ್ರ ಬಗ್ಗೆ ಇವತ್ತು ನಾನು ಹೇಳಕ್ ಬಂದಿದ್ದೀನಿ. ಸೊ ಇಷ್ಟೇ ವಿಚಾರ. ಮೊನ್ನೆ ಅಷ್ಟೇ ಗೌರಿ ಚಿತ್ರದ ಪ್ರೆಸ್ ಮೀಟ್ ಒಂದು ನಡೆಯುತ್ತೆ. ಆ ದಿನ ಅಲ್ಲಿ ಸಾಕಷ್ಟು ಆ, ಗಣ್ಯರು ಕೂಡ ಆಗಮಿಸಿರ್ತಾರೆ, ಆ, ನೆರೆದಿರ್ತಾರೆ. ಅದ್ರ ಜೊತೆ ನಮ್ಮ ನಾದ ಬ್ರಹ್ಮ ಅಂಬ ಹಂಸಲೇಖ ಅವರು ಕೂಡ ಇರ್ತಾರಲ್ಲಿ. ಸೊ ಒಂದು ವಿಚಾರ, ಪ್ಯಾನ್ ಇಂಡಿಯಾ ಒಂದು ಮಾತು ಬರುತ್ತೆ, ಆಗ ನಡೆದಂಥ ಘಟನೆ ಇದು. ಸೊ ಈ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ, ಸಾಕಷ್ಟು ಆ, ಒಂದು ರೀತಿಯಲ್ಲಿ ನೆಗೆಟಿವ್ ಆಗೇ ಹೋಗ್ತಾ ಇದೆ ಅಂತಾನೂ ಹೇಳಬಹುದು. ಒಂದು ನೆಗೆಟಿವ್ ರೀತಿಯಲ್ಲಿ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಹೌದು, ನಾದ ಬ್ರಹ್ಮ ಅವರು ಈ ತರ ಹೇಳಿದ್ರ ಅನ್ನೋ ಒಂದು ವಿಚಾರ ಆ, ಸಾಕಷ್ಟು ಸುದ್ದಿ ಆಗಿದೆ. ಆ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಇದಾರಲ್ವ, ಅವರು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಒಂದು ಇಡೀ ಎಂಟೈರ್ ನಮ್ಮ ವರ್ಲ್ಡ್ ವೈಡ್ ಅವರು ಸಾಕಷ್ಟು ಹೆಸರುವಾಸಿಯಾದಂತಹ ಸ್ಟಾರ್ ಅವರು. ಸೊ ಈ ವಿಚಾರವಾಗಿ ನಾದ ಬ್ರಹ್ಮ ಹಂಸಲೇಖ ಅವರು ಈ ಮಾತನ್ನ ಹೇಳ್ತಾರೆ. Pan India, pan India, pan India ಈ ಒಂದು ವಿಚಾರದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ನಮ್ಮ ಕನ್ನಡವನ್ನ, ನಮ್ಮ ಕನ್ನಡ ಸಿನಿಮಾವನ್ನ ಆ, ಯಾರು ಕೂಡ ನೆನಪು ಮಾಡ್ಕೊಳ್ತಾ ಇಲ್ಲ, ಅಂದ್ರೆ ಉಳಿಸುವಂತ ಕೆಲಸ ಮಾಡ್ತಾ ಇಲ್ಲ. ಈಗ ಪ್ಯಾನ್ ಇಂಡಿಯಾ ಮೊರೆ ಹೋಗ್ತಿದ್ದಾರೆ ಅಂತ ಪರೋಕ್ಷವಾಗಿ ಆ, ಕೆಲವು ಸನ್ನೆಗಳನ್ನ ಮಾಡ್ತಾ ನಾದ ಬ್ರಹ್ಮ ಹಂಸಲೇಖ ಅವರು ಯಶ್ ಅವ್ರಿಗೇನೆ ಟಾಂಟ್ ಕೊಟ್ರು ಅಂತ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಿದೆ. ಈ ವಿಡಿಯೋವನ್ನ ನಾನು ನೋಡಿದೆ ಸಹ. ಸೊ ಇದ್ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ.